ಹೋರಾಟಗಾರರ ಮೇಲೆ FIR ಹಾಕಿಸ್ತಾರೆ. ಯಾಕೆ ಹೋರಾಟ ಮಾಡುವಂತ ನಮಗೆ ಅಧಿಕಾರನೇ ಇಲ್ವಾ ಸರ್ ಅನ್ಯಾಯ ಮಾಡಿದಾಗ?
Chintamani ನಗರದ ಅಂಬೇಡ್ಕರ್ ಭವನದ ಸಮೀಪವಿರುವ ಬಾಲಕರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನ ಅಭಿವೃದ್ಧಿಪಡಿಸಲು ಲಿಯೋ ಕ್ಲಬ್ ಆಫ್ ಮಾರ್ಗ ದತ್ತು ಪಡೆದು ಅಭಿವೃದ್ಧಿಪಡಿಸಿ ಶಾಲೆಯ ಆವರಣದಲ್ಲಿ ಅಂಬೇಡ್ಕರ್ ವಿಗ್ರಹ ಪ್ರತಿಷ್ಠಾಪಿಸಲು ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿತ್ತು. ಆದರೆ ಶಿಕ್ಷಣ ಇಲಾಖೆ ಅನುಮತಿ ನೀಡದೇ ಇರುವ ಕಾರಣಕ್ಕೆ ರಾತ್ರೋರಾತ್ರಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಕೆಲ ಪದಾಧಿಕಾರಿಗಳು ಅಂಬೇಡ್ಕರ್ ವಿಗ್ರಹವನ್ನ ಇಟ್ಟು ಹೋಗಿದ್ದರು. ನಂತರ ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ ಅಂಬೇಡ್ಕರ್ ವಿಗ್ರಹಕ್ಕೆ ಪೆಂಡಾಲ್ ಸುತ್ತಿ ಮುಚ್ಚಿದ್ರು. ಇದಕ್ಕೆ ಆಕ್ರೋಶಗೊಂಡ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ಶಿಕ್ಷಣ ಇಲಾಖೆ, ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ ಅಂಬೇಡ್ಕರ್ ವಿಗ್ರಹಕ್ಕೆ ಕೊಳಕು ಬಟ್ಟೆ ಸುತ್ತಿದ್ದಾರೆ ಎಂದು ಹಲವು ಪ್ರತಿಭಟನೆಗಳನ್ನ ನಡೆಸಿ ಕಳೆದ 6 ದಿನಗಳಿಂದ ತಾಲೂಕು ಕಚೇರಿ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ನಡೆಸುತ್ತಿದ್ದಾರೆ. ಇಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ಪದಾಧಿಕಾರಿಗಳು ಅಂಬೇಡ್ಕರ್ ವಿಗ್ರಹ ಇಟ್ಟಿರುವ ಶಾಲೆಯ ಮುಂಭಾಗ ಬೃಹತ್ ಪ್ರತಿಭಟನೆ ನಡೆಸಿ ತಾಲೂಕು ಆಡಳಿತ ಹಾಗೂ ಶಿಕ್ಷಣ ಇಲಾಖೆಗೆ ಛೀಮಾರಿ ಹಾಕುತ್ತಾ ಧಿಕ್ಕಾರಗಳನ್ನ ಕೂಗಿದ್ದಾರೆ. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಕೋದಂಡರಾಮ ಅವರು ಮಾತನಾಡಿ, ತಾಲೂಕು ಆಡಳಿತ ಹಾಗೂ ಶಿಕ್ಷಣ ಇಲಾಖೆ ಅಂಬೇಡ್ಕರ್ ಅವರ ವಿಗ್ರಹಕ್ಕೆ ಕೊಳಕು ಬಟ್ಟೆ ಸುತ್ತಿ ಅವಮಾನ ಮಾಡಿದೆ. ಈ ಕೂಡಲೇ ವಿಗ್ರಹ ಸುತ್ತಲೂ ಸುತ್ತಿರುವ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಿ ಅಂಬೇಡ್ಕರ್ ಅವರ ವಿಗ್ರಹಕ್ಕೆ ಪೂಜೆ ಸಲ್ಲಿಸಿ ಗೌರವಿಸಲು ಅವಕಾಶ ಕಲ್ಪಿಸಿಕೊಡದೇ ಇದ್ದ ಸಂದರ್ಭದಲ್ಲಿ ಅಧಿಕಾರಿಗಳ ಹಾಗೂ ಇಲ್ಲಿನ ಜನಪ್ರತಿನಿಧಿಗಳ ವಿರುದ್ಧ ರಾಜ್ಯ ಮಟ್ಟದಲ್ಲಿ ಹೋರಾಟವನ್ನ ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಬಂದ Chikkaballapur ಜಿಲ್ಲಾ ಉಪವಿಭಾಗಾಧಿಕಾರಿ ಅಶ್ವಿನ್ ಅವರು, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿ, ಅಂಬೇಡ್ಕರ್ ವಿಗ್ರಹಕ್ಕೆ ಸುತ್ತಿರುವ ಬಟ್ಟೆಯನ್ನ ಕೂಡಲೇ ತೆರವುಗೊಳಿಸುತ್ತೇವೆ ಹಾಗೂ ಶುದ್ಧ ಬಟ್ಟೆಯನ್ನ ಕಟ್ಟುತ್ತೇವೆ. ಈ ವಿಚಾರ ಸರ್ಕಾರದ ಮಟ್ಟದಲ್ಲಿ ಇದ್ದು ಮೇಲಧಿಕಾರಿಗಳಿಂದ ಆದೇಶ ಬರುವವರೆಗೂ ಅಂಬೇಡ್ಕರ್ ವಿಗ್ರಹ ಇಟ್ಟಿರುವ ನಿಷೇಧಿತ ಸ್ಥಳಕ್ಕೆ ಹೋಗಲು ಯಾರಿಗೂ ಅವಕಾಶ ಕಲ್ಪಿಸಿಕೊಡಲು ಆಗುವುದಿಲ್ಲ ಎಂದು ವಿವರಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಕೋದಂಡರಾಮ್, ರಾಜ್ಯ ಕಾರ್ಯದರ್ಶಿ ರಾಜೇಂದ್ರ ಬಾಬು, Chikkaballapur ಜಿಲ್ಲಾಧ್ಯಕ್ಷ ಶ್ರೀಕಂಠ, Chintamani ತಾಲೂಕು ಅಧ್ಯಕ್ಷ ಶ್ರೀನಿವಾಸ್, ಖಜಾಂಚಿ ಗೋವಿಂದ ಸೇರಿದಂತೆ ಮತ್ತಿತರರು ಇದ್ದರು.
ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜಿಂದಾಬಾದ್ ಜಿಂದಾಬಾದ್! ಅಂಬೇಡ್ಕರ್ ಜಿಂದಾಬಾದ್! ಜಿಂದಾಬಾದ್ ಜಿಂದಾಬಾದ್! ಅಂಬೇಡ್ಕರ್ ಜಿಂದಾಬಾದ್! ಬೇಕೇ ಬೇಕು! ಜಿಂದಾಬಾದ್ ಜಿಂದಾಬಾದ್! ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! ಕಾನೂನು ಅಂದ್ರೆ ಕಾನೂನು,
ತಪ್ಪಾಗ್ತದೆ ಸರ್. ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಏನು, ಯಾಕೆ ತಾಲೂಕು ಅಧಿಕಾರಿಗಳು ಈ ತರ ಕೆಲಸ ಮಾಡಿದ್ರು? ಇಷ್ಟೇ ಪಾಯಿಂಟ್ ಸರ್. ದಿವಸ ಸರ್ ಇದು. ಎಸ್ ಸರ್, ಎಸ್, ನಾವು ಆ ಥರ ನಾನ್ಸೆನ್ಸ್ ಕೆಲಸ ಮಾಡಲ್ಲ, ಇದು ಸತ್ಯವದು. ಆದ್ರೆ ನಾವು ಹೇಳಲ್ಲ, ಅದು ನೀವು ಬಂದಂಗೆ ನಿಮಗಿಂತ ದೊಡ್ಡವರಲ್ಲ ಸರ್ ಅವರು, ಬರ್ಲಿ ಬಂದು ಮಾತಾಡಿ. ಏನು ಇಶ್ಯೂ, ಯಾಕೆಗೋಸ್ಕರ ಮಾಡಿದ್ದಾರೆ? ಯಾರೋ ಥರ್ಡ್ ಪರ್ಸನ್ ಎಲ್ಲೋ ಕೂತ್ಕೊಂಡು ಆಟ ಆಡಿದ್ರೆ ಬಾಬಾ ಸಾಹೇಬ್ರಿಗೆ ಅವರಲ್ಲಿ ಹೋಗಿ ನಿಂತ್ಕೊಂಡಿರೋದು ಅಥವಾ ಅಧಿಕಾರ ಚಲಾಯಿಸ್ತಿರೋದು ಯಾರ ಅಧಿಕಾರ, ಯಾರು ಪವರಿಂದ ಸರ್? ಬಾಬಾ ಸಾಹೇಬರ ಆಶೀರ್ವಾದದಿಂದ ಅಂತೇಳಿ ನಾವು ಮಾಡಿಸುವಂತ ಕೆಲಸ ಮಾಡಿದ್ವಿ. ಆ ಥರ ಸಪೋರ್ಟ್ ಮಾಡಿದಂಥ ವ್ಯಕ್ತಿಗಳು ಇವತ್ತು ವಿರೋಧ ವ್ಯಕ್ತ ಯಾಕೋಸ್ಕರ ಮಾಡ್ತಾ ಇದ್ದೀವಿ? ನಮ್ಗೆ ರಾಜಕಾರಣ ಇನ್ನೊಂದು ಮುಖ್ಯ ಅಲ್ಲ ಸರ್. ನಮಗೆ ಬೇಕಾಗಿರೋದೇನು, ಬಾಬಾ ಸಾಹೇಬರಿಗೆ ಅವಮಾನ ಮಾಡಿದ್ದಾರೆ, ಆ ಕೆಲಸ ಮಾಡಬೇಕು. ನೀವು ಸರ್ಕಾರಿ ಶಾಲೆ ಸರ್ ಇದು, ಸರ್ ಮಾಡ್ಕೊಳ್ತೀರಿ, ಬಾಬಾ ಸಾಹೇಬ್ರನ್ನ ಇಟ್ಕೊಳಕ್ಕೇನು ಸರ್ ಅಲ್ವಾ ಸರ್? ಇವು ಒಂದು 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 ಇನ್ಫಾರ್ಮೇಶನ್ ಯಾಕೆ ಅಧಿಕಾರಿಗಳು ನಾನ್ಸಾಗಿತ್ತು ಕೆಲಸ ಯಾಕೆ ಎದುರ್ಕೊಂಡು ಏನು ನೀವು ಒಂದು ಕೇಸ್ ಹಾಕ್ತೀರಿ ಅಷ್ಟೇ ತಾನೇ ಸರ್? ಬಾಬಾ ಸಾಹೇಬನ ಪ್ರಾಣ ಕೊಡೋಕೆ ರೆಡಿ ಇದೀವಿ ಸರ್. ಯಾಕೆ ಮಾತಾಡ್ತೇನೆ ಅಂದ್ರೆ ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಬಾರ್ದು ಸರ್. ನೀವು ರೂಮ್ ಕಟ್ಕೊಳ್ಳಿ, ಸರಳ ಹಾಕೊಳ್ಳಿ, ಬ್ಯಾರಿಕೇಡ್ ಮಾಡ್ಕೊಳ್ಳಿ, ಅಭ್ಯಂತರ ಇಲ್ಲ. ಆದ್ರೆ ಅವಮಾನ ಮಾಡುವಂತ ಕೆಲಸ ಮಾಡಬೇಡ್ದು. ಇಷ್ಟು ನನ್ನ ಅಪೀಲ್ ಇರೋದು. ನಿನ್ನೆ DC ಸಾಹೇಬರಿಗೆ, AC ಅವ್ರಿಗೆ ಇಬ್ಬರಿಗೂ ಮಾತಾಡಿದ್ವಿ, ಇದನ್ನೇ ಮಾತಾಡಿದ್ವಿ. ಇದು ಆ ಕಾರಣಕ್ಕೂ ತಾಲೂಕು ಅಧಿಕಾರಿಗಳು ಯಾರು ಬರ್ತಾರೋ ಬರ್ಲಿ. ಮಂಜು ನೀರು ಕೊಡಪ್ಪ ಮಂಜು. ಏನು ಅನಾಥರೈಸ್ಡು ಬಾಬಾ ಸಾಹೇಬ್ರಿಗೆ ಯಾಕೆ ಬರುತ್ತೆ ಸಾಹೇಬ್ರೆ? ಯಾರೋ ಇಟ್ಟಿದ್ದಾರೆ, ನಾನು ಇಟ್ಟಿರೋ ಬಗ್ಗೆ ಅದು ರೈಟು ರಾಂಗು ಅನ್ನೋದಲ್ಲ ನನ್ನ ಇಶ್ಯೂ. ನಮ್ಮ ಇಶ್ಯೂಗಳು ಅಥವಾ ನನ್ನ ಅಣ್ಣ ತಮ್ಮಂದರು ಅಲ್ಲಿ ನಿಮ್ಮ ಆಫೀಸ್ ಮುಂದೆಗಡೆ ಹೋರಾಟ ಮಾಡ್ತಾ ಇರೋದು ಇಶ್ಯೂ ಅದಲ್ಲ ನಮ್ಮ ಇಶ್ಯೂ. ನಮ್ಮ ಇಶ್ಯೂ ಏನು ಅಂತ ಹೇಳಿದ್ರೆ, ಬಾಬಾ ಸಾಹೇಬರಿಗೆ ಗೋಣಿ ಚೀಲದಲ್ಲಿ ಅಥವಾ ಅವಮಾನ ಮಾಡುವಂತ ಕೆಲಸವನ್ನ ಆಡಳಿತ ವರ್ಗ ಯಾಕೆ ಮಾಡ್ತಿದೆ, ಇಷ್ಟೇ ಪಾಯಿಂಟ್. ನಮ್ಮಲ್ಲೇನು ಅಂತಂದ್ರೆ, ಸರ್ದಾರ್ ಪಟೇಲ್ದು ರಾಷ್ಟ್ರದ ಪ್ರಧಾನಮಂತ್ರಿ ಉದ್ಘಾಟನೆ ಮಾಡ್ತಾರೆ. ಅದಕ್ಕೆ ರಾಷ್ಟ್ರದ ರಾಜಧಾನಿಯಲ್ಲಿ ಎಷ್ಟೊಂದು ಪ್ರತಿಮೆಗಳಿದೆ, ಯಾವುದಕ್ಕೂ ಪರ್ಮಿಷನ್ ಇಲ್ಲ. ಬಾಬಾ ಸಾಹೇಬರಿಗೆ ಯಾಕೆ ಪರ್ಮಿಷನ್ ಬೇಕು ಅನ್ನೋದು ಮೂಲ. ಹಂಗೂ ಪರ್ಮಿಷನ್ ಬೇಕು, ಸರಿ ತಗೊಳ್ಳೋಣ. ಗಣೇಶ ಇಟ್ಟಿದ್ದೀರಲ್ಲ, ತೆಗೆದು ಬಿಡಿ. ನೀವು ಓದಿರೋಂಥ ಸ್ಕೂಲುಗಳು, ಕಾಲೇಜುಗಳು ಸರಸ್ವತಿ ಪೂಜೆ ಇಟ್ಟಿದ್ರ ಹಿಂದೆ, ಇವಾಗ ಅದನ್ನ ಬಿಟ್ಟಿದ್ದಾರೆ ಸದ್ಯ. ಅವಾಗ ಯಾವ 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 ಅನುಮತಿ ಇತ್ತು ಸಾಹೇಬ್ರೆ? ನಮ್ಮಲ್ಲಿ ಇಶ್ಯೂ ಏನಂತ ಹೇಳಿದ್ರೆ, ಯಾವುದೋ ನಿಮ್ಮ ಯಾರೋ ಒಬ್ಬರು ಮಾಡುವಂಥ ರಾಜಕಾರಣಕ್ಕೆ ಬಾಬಾ ಸಾಹೇಬರಿಗೆ ಅವಮಾನ ಮಾಡುವಂಥದ್ದು ಇಲಾಖೆಗೆ ತುಂಬಾ ಅವಮಾನಕರ ಸಂಗತಿ ಇದು. ಆಮೇಲೆ ನಿಮ್ಮನ್ನ ಕೈಗೊಂಬೆಗಳ ತರ ಆಟ ಆಡಿಸ್ತಾರಂತ ರಾಜಕಾರಣಿಗಳಿಗೆ ಎಲ್ಲಾರು ಕೂಡ ಧಿಕ್ಕಾರ ಇದೆ. ಇದೇ ಸರ್ಕಾರವನ್ನ ಇಡೀ ದಲಿತ ಸಮುದಾಯ ನಾವು ವೋಟ್ ಹಾಕಿ ಗೆಲ್ಲಿಸಿದ್ದೇವೆ, ನಿಮ್ಮ ಗಮನಕ್ಕಿರ್ಲಿ. ನೀವು ಯಾರಿಗೆ ರೆಪ್ರೆಸೆಂಟೇಟಿವ್ ಮಾತಾಡ್ತಾರೋ ಅವ್ರಿಗೆ ಹೇಳಿ ಈ ಮಾತನ್ನ. ನಾನು ವೈಯಕ್ತಿಕವಾಗಿ ನಿಮ್ಮನ್ನಾಗ್ಲಿ ಪೊಲೀಸರಿಗೆ ಬ್ಲೇಮ್ ಮಾಡ್ತಾ ಇಲ್ಲ, ಯಾಕಂದ್ರೆ ನೀವು ಏನೇನೂ ಇಲ್ಲ, ಅಶಕ್ತರು ನೀವು, ನಮಗ್ ಗೊತ್ತಿದೆ. ಇದು ಕೇವಲ Chintamani ತಾಲೂಕು ಇಶ್ಯೂ, Chikkaballapur ಜಿಲ್ಲಾ ಇಶ್ಯೂ ಅಲ್ಲ, ಉಳಿದಿಲ್ಲ ಇದು.
ಈಗ ರಾಜ್ಯ ಮಟ್ಟದ ಇಶ್ಯೂ 100% ಈಗಾಗಲೇನು ಕೂಡ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿಕೊಂಡು CRS ಅಲ್ಲಿಗೆ ಕೊಡಿ. CRS ಅಲ್ಲಿ ಅವರು BO ಮತ್ತೆ DDPಗೆ ಇದನ್ನೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈಗಾಗಲೇ ಹೋಗುವಾಗ ಸಾಹೇಬ್ರಿಗೆ ಅವರಿಬ್ಬರ ಮೇಲೂ ಕೊಡ್ತೀನಿ. ಯಾವ ಕಾರಣಕ್ಕೆ ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಿದ್ದಾರೆ? ಒಬ್ಬ ನಿಮ್ಗೆ ಗೊತ್ತಿರೋ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಹೇಳಿದ್ರಿ, ಏನು ರಾಷ್ಟ್ರ ನಾಯಕನಿಗೆ ಅವಮಾನ ಮಾಡುವಂತ ಯಾವ ಸೆಕ್ಷನ್ ಹಾಕ್ತೀರಿ ಸಾಬ್ರೆ? ಯಾಕೆ ಮಾಡ್ಲಿಲ್ಲ ತಾವು? ಅನಧಿಕೃತ ಮಾಡಿರೋನ್ಗೆ ನೀವು ಕೇಸ್ ಹಾಕೊಂಡಿದ್ರಿ, ಇನ್ನೊಂದು ಮಾಡಿದ್ರಿ, ಅದೆಲ್ಲ ಇಶ್ಯೂ. ಬಟ್ಟೆ ಸುತ್ತಿದ್ರಲ್ಲ ಯಾಕೆ ಮಾಡಿದಿರಿ ನೀವು? ನಾನು ಯಾವುದೋ ಇನ್ನೊಂದು ಪರವಾಗಿ ಮಾತಾಡ್ತಾ ಇಲ್ಲ, ವಿರೋಧ ಮಾತು. ನನ್ನ ಅಪಿಮಿಲೇರು ಅಂದ್ರೆ ನೀವು ಆಡಳಿತ ವರ್ಗ ಬಾಬಾ ಸಾಹೇಬರಿಗೆ ನೀವು ಮಾಡಿ ಸಾರ್ವಜನಿಕ ಅವಕಾಶ ಕೊಡಬೇಡಿ. ಒಂದು ಕಟ್ಟಡ ಕಟ್ಕೊಳ್ಳಿ, ಒಂದು ಶೀಲ್ಡ್ ಹಾಕೊಳ್ಳಿ, ಮುಚ್ಚುವಂತ ಕೆಲಸ ಯಾಕ್ರಿ ಮಾಡ್ತೀರಿ? ಅಪ್ಪ ಅಮ್ಮಂದ್ರಿಗೆ ದ್ರೋಹ ಮಾಡ್ದಂಗಲ್ವಾ ಸರ್ ನಾವು ಮಾಡ್ತಾರಂತ ಕೆಲಸ? ಏನ್ ಸಮಾಜಕ್ಕೆ ಕೊಡ್ತಾ ಇದೀರಿ? ಅಧಿಕಾರಿಗಳನ್ನ ನೋಡಿ ಬಿಟ್ಟು ಇನ್ಸ್ಪಿರೇಷನ್ ಆಗ್ಬೇಕು sir. Is a right person, take inspiration ಅಂತ ನಾವು ಮಾತಾಡ್ಬೇಕು ಸರ್. ನಿಮ್ಮನ್ನ ತಗೊಂಡ್ರೆ ನಾವ್ ಯಾರು ಇಲ್ಲಿರುವಂತ ಅಧಿಕಾರಿಗಳು ಯಾವ ಹೇಳಿ ಸರ್? ಯಾಕಂದ್ರೆ ಅಧಿಕಾರಿಗಳಲ್ಲಿ ಮತ್ತೆ ಪೊಲೀಸ್ ಇಲಾಖೆ ಅನೇಕ ಮಹನೀಯರು ಅವರ ಸ್ಥಾನವನ್ನ ಯಾವದೇ ಬರಲಿ ಮೆಟ್ಟಿ ನಿಲ್ಲಿದ್ದು ಕೆಲಸ ಮಾಡುವಂತ ಅಧಿಕಾರಿಗಳನ್ನ ನಾನು ನೋಡಿದ್ದೇನೆ. ತಾವುಗಳು ಮಾಡಿ ಸರ್, ನೀವು ಚಿರಸ್ಥಾಯಿ ಉಳ್ಕೊಳ್ತೀರಿ. ಅಧಿಕಾರ ನಿಮ್ಗೆ ಏನ್ ಶಾಶ್ವತ ಅಲ್ಲ. ಈ ತಾಲೂಕು ಅಂದ್ರೆ ಇನ್ನೊಂದು ತಾಲೂಕು ಹೋಗ್ತೀರಿ ನೀವು, ಇನ್ನೊಂದು ಜಿಲ್ಲೆಗೆ ಹೋಗ್ತೀರಿ.
ಈಗ ಇಶ್ಯೂ ಇದೆ.
ಬಾಬಾ ಸಾಹೇಬರಿಗೆ ಬಾಬಾ ನೀವು ಓದ್ಕೊಂಡು ಬಂದಿರೋದು, KS ಮಾಡಿರೋಂಥದ್ದು ಯಾರ ಪರಿಮಿತಿಯಲ್ಲಿ ಓದಿರ್ತೀರಿ ಸರ್? ಬಾಬಾ ಸಾಹೇಬ್ರಿಗೆ ಯಾಕೆ ಅವಮಾನ ಮಾಡ್ತೀರಿ? ನಾವು ಏನ್ ಕೇಳ್ತಾ ಇದೀವಿ, ಒಂದು ಬ್ಯಾರಿಕೇಡ್ ಮಾಡ್ಕೊಳ್ಳಿ, ಓಪನ್ ಮಾಡಿ, ಅಧಿಕೃತವಾಗಿ PM ನ ಕರ್ಸ್ಕೊಳ್ಳಿ, ಇಲ್ಲ ನಿಮ್ಮ ಒಬಾಮನ ಕರ್ಸ್ಕೊಳ್ಳಿ, ಯಾರನ್ನೊಬ್ಬನ ಕರ್ಸ್ಕೊಂಡು ಉದ್ಘಾಟನೆ ಮಾಡಿ. ನಮ್ಗೇನಾಗಬೇಕು? ನಾನು ಹೇಳ್ತಾರ ಅರ್ಥ ಆಗ್ತಿದೆ ಸಾಹೇಬ್ರೆ?
ಈಗ ಇದು ಸರ್ಕಾರದ ಮಟ್ಟಕ್ಕೆ ಹೋಗಿರೋದ್ರಿಂದ ಸರ್ಕಾರದಿಂದ ಏನು ನಮಗೆ ಡೈರೆಕ್ಷನ್ ಬರೋವರೆಗೂ ನಾವು ನಮ್ಮ ಹಂತದಲ್ಲಿ ಏನು ಕ್ರಮ ಕೈಗೊಳ್ಳಲಿಕ್ಕೆ ಆಗೋದಿಲ್ಲ. ಅದನ್ನೇ ಕೂಡ ಲಾಸ್ಟ್ ಟೈಮ್ ಕೂಡ ನಾನು ಹೇಳಿದ್ದೆ, ಧರಣಿ ಮಾಡೋಂಥವ್ರಿಗೂ ಕೂಡ ಹೇಳಿದೆ, ಸರ್ಕಾರದ ಮಟ್ಟದಲ್ಲಿ ಆಗುವಂಥ ವಿಚಾರನ ನಾನು ಡಿಸಿಷನ್ ತಗೊಳಕ್ಕಾಗಲ್ಲ.
ಸರ್ ಇದು ಸರ್ಕಾರ ಮಟ್ಟ ಮಾಡುವಂಥದ್ದಕ್ಕೆಲ್ಲ ಸರ್, ಸರ್ಕಾರ ಮಾಡುವಂಥದ್ದು ಯಾವ್ದು ಗೊತ್ತಾ ಸರ್? ಸರಿಯಾದ ಶಿಕ್ಷಣ ಕೊಡ್ಬೇಕು ಸರ್. ಇಲ್ಲಿ ಮಕ್ಳು ಓದ್ತಾ ಇದ್ರು, ಎಲ್ಲೋದ್ರು ಸರ್ ಇವಾಗ? ಎಲ್ಲೋದ್ರು ಸರ್ ಮಕ್ಕಳು? ಎಲ್ಲೋದ್ರು ಹೇಳ್ರಿ? ಎಕ್ಸಾಮ್ ಟೈಮ್ ಇವಾಗ ಏನ್ ಮಾಡಿದ್ರಿ ನೀವು ಹೇಳಿ ಸರ್? DDPಯಲ್ಲಿ DDPನ ಕರೆಸಿ, BOನ ಕರೆಸಿ, ಏನ್ ತಗೊಂಡಾರ ಮಕ್ಕಳು? ಎಲ್ಲೋದ್ರು ಇವಾಗ? ಯಾರಿಗೂ ಯಾರಿಗೆ ಲಾಸ್ ಮಾಡ್ತಾ ಇದ್ದೀರಿ ಸರ್? ನಿಮ್ಮ ರಾಜಕಾರಣಿಗಳಿಂದ ಯಾರಿಗ ಲಾಸ್ ಮಾಡ್ತಾ ಇದ್ದೀರಿ? ನಿಮ್ಮ ಆಡಳಿತದಿಂದ ಯಾರಿಗ ಮೋಸ ಮಾಡ್ತಾ ಇದ್ದೀರಿ ಸರ್? ನಾವು ಕೇಳ್ತಾ ಇದೀವಿ, ಕನಿಷ್ಠ 5 ಏನು 8, ಇವತ್ತು 6ನೇ ದಿವಸ ಹೋರಾಟ ಕೂತವ್ರು ಸರ್, ಹೆಂಡತಿ ಮಕ್ಕಳನ್ನ ಬಿಟ್ಕೊಂಡು, ಫ್ಯಾಮಿಲಿನ ಬಿಟ್ಟು. ಏನಕ್ಕೆ ಇದು ಅವಮಾನ ಅಲ್ವಾ ಸರ್ ನಿಮ್ಗಳಿಗೆ? ಒಂದು ಅಧಿಕಾರಿಗಳನ್ನ ಪೊಲೀಸರು ಬಿಡ್ತೀರಿ, ಏ ಇರಪ್ಪ ಒಂದ್ ಶಾಕಪ್ಪ.
ಒಂದು ಪ್ರಿವೆಂಟಿವ್ ಮೆಜರ್ ಆಗಿ ಅದನ್ನ ತಗೊಂಬಂದು ಅಲ್ಲಿ ಅಫಿಷಿಯಲ್ ಆಗಿ ಇನಾಗ್ರೇಟ್ ಮಾಡದೇ ಇರೋದು ಮಾತಾಡಿ ಆ ಬಟ್ಟೆನ ತೆಗೆದು ಒಂದು ಶುಭ್ರವಾಗಿರೋ ಬಟ್ಟೆನ ಸುತ್ತಿ ಸುತ್ತಮುತ್ತ ಪ್ರಾಂಗಣನ ಕೂಡ ಸ್ವಚ್ಛ ಮಾಡ್ತೀವಿ ಅಂತಲೂ ಒಂದು ವಿನಂತಿ ಮಾಡ್ಕೊಂಡ್ವಿ. ಬಟ್ ಅದನ್ನ ತೆಗಿಲೇಬೇಕು ಅಂತ ವಿನಯ್ ಹೇಳಿದ್ದಕ್ಕೋಸ್ಕರ ಅದನ್ನ ಈಗ ಮುಂದೂಡ್ಬೇಕಾಗಿದೆ. ಈಗ ಮತ್ತೆ ಸೋಮವಾರ ಮತ್ತೆ ನಾವು ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡ್ತೀವಿ.
ಮಾತಾಡ ಸರ್ಕಾರದಿಂದ ಅದು ಇತ್ಯರ್ಥ ಆಗೋವರೆಗೂ ಆ ಒಂದು ಬಟ್ಟೆನ ಮುಚ್ಚಿ ಅದಕ್ಕೆ ಒಂದು ಸೂಕ್ತವಾದಂಥ ಭದ್ರತೆ ಒದಗಿಸುವಂಥ ಕೆಲಸ ಮಾಡೋಣ ಅಂತ ನಾವು. ಅಂದರೆ ಈಗ ರಾತ್ರೋರಾತ್ರಿ ವಿತೌಟ್ ರಾತ್ರೋರಾತ್ರಿ ತಂದು ಒಬ್ಬ ಖಾಸಗಿ ವ್ಯಕ್ತಿಗಳು ತಂದು ಇಟ್ಟಿರುವಂಥ ಒಂದು ಇದು. ಈ ಒಂದು ಪ್ರಾಂಗಣ ಬಂದ್ಬಿಟ್ಟು ಸರ್ಕಾರಿ ಶಾಲೆ ಆಗಿರೋದ್ರಿಂದ ಮತ್ತು ಯಾವುದೇ ಒಂದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಕೂಡ ಇದೆ. ಯಾವುದೇ ಒಂದು ಸ್ಟ್ಯಾಚ್ಯೂ ಆಗಿರ್ಬೋದು, ರಿಲಿಜಿಯಸ್ ಅದರ್ವೈಸ್ ಧಾರ್ಮಿಕ ಆಗಿರಲಿ ಅಥವಾ ಬೇರೆ ಆಗಿರಲಿ, ಆ ಶ್ರೇಷ್ಠ ವ್ಯಕ್ತಿಗಳ ಒಂದು ಸ್ಟ್ಯಾಚ್ಯೂಸ್ನ ಇಡಬೇಕು ಅಂದರೆ ಸರ್ಕಾರದಿಂದ ಪೂರ್ವಾನುಮತಿ ಪಡಿಬೇಕು ಅಂತ ಒಂದು ಗೈಡ್ಲೈನ್ಸ್ ಇದೆ. ಮತ್ತು ಇದು ನಗರಸಭೆ ವ್ಯಾಪ್ತಿಯಿಂದ ಬರೋದ್ರಿಂದ ಇನ್ ಕೇಸ್ ಸ್ಕೂಲಲ್ಲಿ ಇಶ್ಯೂ ಆದರೆ ಅದನ್ನು ಮತ್ತೆ ನಗರಸಭೆಯ ಜನರಲ್ ಬಾಡಿಯಲ್ಲಿ ಇಟ್ಟು ಅಲ್ಲಿಂದ ಏನಾದರೂ ಅನುಮತಿ ಪಡೆದು ಮಾಡಬೇಕಾಗಿತ್ತು. ಸೊ
ಕೆಲಸ ಮಾಡಿ ಸರ್.